ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಸ್ನೇಹಿತರೆ, ನಾವೆಲ್ಲ ಅರಿಶಿನ ಕುಂಕುಮ ಹಚ್ಕೊಳ್ಳೋದು ಹೇಗೆಗೋ ಹಚ್ಕೊಂಡು ಬಿಡ್ತೀವಿ ಅಲ್ವಾ? ಸೊ ಇದನ್ನು ಒಂದು ರೀತಿ ನೀತಿ ಹಾಗೆ ಒಂದು ಕ್ರಮ ಪದ್ಧತಿ ಇದೆ ನೋಡಿ. ನಾವು ಪ್ರತಿ ಹೆಣ್ಮಕ್ಳು ಅರಿಶಿನ ಕುಂಕುಮನ ಹೇಗೆ ಹಚ್ಕೋಬೇಕು ಮತ್ತು ದೇವರಿಗೆ ಹೇಗೆ ಹಚ್ಚಬೇಕು, ಯಾವ ಬೆರಳಿಂದ ಹಚ್ಚಬೇಕು ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ತೋರು ಬೆರಳಿನಿಂದ ಕುಂಕುಮನ ನಾವು ಹಚ್ಕೋಬಾರ್ದು ಮತ್ತು ದೇವ್ರಿಗೂ ಕೂಡ ಹಚ್ಚಬಾರ್ದು. ನೋಡಿ, ತೋರು ಬೆರಳು ಯಾರಿಗಾದ್ರೂ ನಾವು ತೋರಿಸ್ತಿರ್ತೀವಲ್ಲ, ಅದನ್ನು ತೋರು ಬೆರಳು ಅಂತ ಹೇಳ್ತೀವಿ. ಹೆಬ್ಬೆರಳಿನ ಪಕ್ಕಕ್ಕಿರ್ತಕ್ಕಂತಹ ತೋರು ಬೆರಳು. ಇದರಿಂದ ನಾವು ಕುಂಕುಮವನ್ನು ಕೇವಲ ಪಿತೃಗಳು ಅಂದರೆ ಯಾರಾದರೂ ತೀರ್ಕೊಂಡಿರ್ತಾರಲ್ಲ, ಸತ್ತೋಗಿರ್ತಾರಲ್ಲ, ಅವ್ರದ್ದು ಒಂದು ಏನು ಪಿತೃಗಳ ಒಂದು ಕಾರ್ಯಗಳನ್ನು ಮಾಡ್ತಾ ಇರ್ತೀವಲ್ಲ, ಶ್ರಾದ್ದ ಪಕ್ಷಗಳು ಅಂತ ಮಾಡ್ತೀವಲ್ಲ, ಅಂಥ ಸಂದರ್ಭದಲ್ಲಿ ಅವರಿಗೆ ನಾವು ತೋರ್ಬೆರಳಿನಿಂದ ಅರಿಶಿನ ಕುಂಕುಮ ಅಥವಾ ಅಕ್ಷತೆ ಕಾಳು ಗಂಧ ಏನಾದರೂ ಹಚ್ಬೋದು. ಅದನ್ನು ಯಾವುದೇ ಕಾರಣಕ್ಕೂ ನಾವಾಗಲಿ ಅಥವಾ ಬೇರೆಯವ್ರಿಗಾಗಲಿ ಅದರಿಂದ ನಾವು ಅರಿಶಿನ ಕುಂಕುಮ ಹಚ್ಚಬಾರ್ದು ಸ್ನೇಹಿತರೆ. ಇನ್ನು ಎರಡನೇದಾಗಿ ಹೆಬ್ಬೆರಳಿನಿಂದ ಗಂಡು ಮಕ್ಕಳಿಗೆ ತಿಲಕ ಅಥವಾ ಕುಂಕುಮವನ್ನು ಹಣೆಗೆ ಹಚ್ಚಬೇಕು. ಅದರಿಂದ ಅವರಿಗೆ ಜಯ ಸಿಗುತ್ತೆ. ಯಾಕೆಂದರೆ ಹೆಬ್ಬೆರಳನ್ನು ಗುರುಸ್ಥಾನ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರತಿ ಗಂಡು ಹುಡುಗರಿಗೆ ಅಥವಾ ಗಂಡು ಮಕ್ಕಳಿಗೆ ನಾವು ಹೆಬ್ಬೆರಳಿನಿಂದ ಕುಂಕುಮವನ್ನು ಹಚ್ಚಬೇಕು. ಇನ್ನು ಉಂಗುರದ ಬೆರಳು ನೋಡಿ, ಕಿರು ಬೆರಳಿನ ಪಕ್ಕಕ್ಕಿರುತ್ತಲ್ಲ, ಅದು ಉಂಗುರದ ಬೆರಳು ಅಥವಾ ಅನಾಮಿಕ ಬೆರಳು ಅಂತ ಕೂಡ ಹೇಳ್ತೀವಿ. ಅದರಿಂದನೇ ನಾವು ಕುಂಕುಮವನ್ನು ಹಚ್ಕೋಬೇಕು. ಪ್ರತಿದಿನ ನಾವು ಕುಂಕುಮವನ್ನು ಹಚ್ಕೋಬೇಕು. ಅಥವಾ ಸ್ಟಿಕ್ಕರ್ ಇಟ್ಕೊಳೋದಾದರೂ ಅಷ್ಟೇ, ಅದೇ ಬೆರಳಿಂದನೇ ನೀವು ಸ್ಟಿಕ್ಕರ್ನ ಇಟ್ಕೊಳ್ಳಿ. ನಾವು ಅರಿಶಿನವನ್ನು ಕೆನ್ನೆಗೆ ಹಚ್ಚುವಾಗ ಅದೇ ಒಂದು ಯಾವುದು ಉಂಗುರದ ಬೆರಳಿನಿಂದ ಹೆಬ್ಬೆರಳಿನ ಸಹಾಯ ತಗೊಂಡು ಕೆನ್ನೆಗೆ ಅರಿಶಿನವನ್ನು ಹಚ್ಕೊಳೋದಾಗಲಿ, ಹಣೆಗೆ ಕುಂಕುಮವನ್ನು ಇಟ್ಕೊಳೋದಾಗಲಿ ಮಾಡಬೇಕು. ಹಾಗೆಯೇ ಮನೆಗೆ ಯಾರೇ ಮುತ್ತೈದೆಯರು ಬಂದಾಗ ನಾವು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡುವಾಗ ಇದೇ ಎರಡು ಬೆರಳನ್ನು ನೀವು ಬಳಸ್ಕೊಳ್ಳಿ. ಯಾವುದು ಉಂಗುರದ ಬೆರಳು ಮತ್ತು ಅದಕ್ಕೆ ಜೊತೆಯಾಗಿ ಹೆಬ್ಬೆರಳು ನಾವು ಬಳಸಬೇಕು. ಹಾಗೆಯೇ ಸ್ನೇಹಿತರೆ, ದೇವ್ರಿಗೂ ಕೂಡ ನಾವು ಕುಂಕುಮವನ್ನು, ಅರಿಶಿನವನ್ನು, ಅಕ್ಷತೆ ಕಾಳನ್ನು, ಗಂಧವನ್ನು ಹಚ್ಚುವಾಗ ಇದೇ ಉಂಗುರದ ಬೆರಳನ್ನು ಬಳಸಬೇಕು. ಅಂದಾಗ ನಮಗೆ ಒಂದು ಯಶಸ್ಸು ಸಿಗುತ್ತೆ, ಒಳ್ಳೆಯದಾಗುತ್ತೆ. ಯಾಕೆಂದರೆ ಈ ಒಂದು ಉಂಗುರದ ಬೆರಳು ಅಂದರೆ ಹೆಬ್ಬೆರಳಿನ ಪಕ್ಕಕ್ಕಿರೋದಲ್ಲ, ಹೆಬ್ಬೆರಳಿನ ಪಕ್ಕಕ್ಕಿರೋದು ತೋರು ಬೆರಳು, ಕಿರು ಬೆರಳಿನ ಪಕ್ಕಕ್ಕಿರೋದು ಉಂಗುರದ ಬೆರಳು. ಅದನ್ನು ಸೂರ್ಯನ ಸ್ಥಾನ ಅಂತ ಕೂಡ ಹೇಳ್ತಾರೆ. ಬೆರಳಲ್ಲಿ ಒಂದು ತೇಜಸ್ ಸಿಗುತ್ತೆ ಅನ್ನೋದನ್ನು ಹಿರಿಯರು ಹೇಳ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಅರಿಶಿನ ಕುಂಕುಮವನ್ನು ಹಚ್ಚುವಾಗ ತೋರು ಬೆರಳಿಂದ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಹಚ್ಕೋಬಾರ್ದು, ಬೇರೆಯವ್ರಿಗೂ ಹಚ್ಚಬಾರ್ದು, ದೇವ್ರಿಗೂ ಕೂಡ ಏರಿಸಬಾರ್ದು. ನಾವು ಯಾವಾಗಲೂ ಯಾವುದು ಉಂಗುರದ ಬೆರಳನ್ನು ಬಳಸಬೇಕು. ಸೊ ನಿಮಗೆಲ್ಲ ಈ ವಿಷಯ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ.
ಧನ್ಯವಾದಗಳು ಸ್ನೇಹಿತರೆ. ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡ್ತಾ ಇರೋರು ತುಂಬ ಜನ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ತೆ ಸ್ನೇಹಿತರೆ.